ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದ ಶಂಕರಪ್ಪ ಅವರ ಅಗಲಿಕೆ ಹಿನ್ನೆಲೆ ನೂತನ ಉಪಾಧ್ಯಕ್ಷರ ಆಯ್ಕೆ ಮತ್ತು ಅಮ್ಮತ್ತಿ ಹೋಬಳಿ ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡು ಮನು ಸೋಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಸಂಘದ ಗೋಣಿಕೊಪ್ಪಲು ಕೇಂದ್ರ ಕಚೇರಿಯಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ನೆರೆದಿದ್ದ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರ ಸಮ್ಮುಖದಲ್ಲಿ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಕೊಡಗು ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿ ಸೋಮವಾರಪೇಟೆ ತಾಲೂಕಿನ ಜೆ.ಎಂ. ಹೂವಯ್ಯ ಮತ್ತು ಅಮ್ಮತ್ತಿ ಹೋಬಳಿ ಅಧ್ಯಕ್ಷರಾಗಿ ಚಂದಂಡ ಅಜಿತ್ ಪೂಣಚ್ಚ, ಉಪಾಧ್ಯಕ್ಷರಾಗಿ ನಡಿಕೇರಿಯಂಡ ವಿಕ್ರಮ್, ಕಾರ್ಯದರ್ಶಿಯಾಗಿ ಲಿಖಿತ್ ಕುಕ್ಕನೂರು, ಖಜಾಂಚಿಯಾಗಿ ಎಂವಿ ಸಜೀವ್, ಸಂಚಾಲಕರಾಗಿ ಕುಮ್ಮಂಡ ದರ್ಶನ್ ಅವರನ್ನು ಆಯ್ಕೆ ಮಾಡಲಾಯಿತು.
ವೇದಿಕೆ ಬರಮಾಡಬೇಕು ಅಂತ.
ಸೆಕ್ರೆಟರಿ ಕುಕ್ನೂರು ಲಿಖಿತ್, ಕಾರ್ಯದರ್ಶಿ ಅವರು. ಬನ್ನಿ, ಬನ್ನಿ. ಹಾಗೂ ಖಜಾಂಚಿಯಾಗಿ ಎಂ.ವಿ. ಸಜೀವ, ಕುಮ್ಮಂಡ ದರ್ಶನ್ ಬೋಪಣ್ಣ.
ಚೆನ್ನೈ, ಚೆನ್ನೈ.
ಹಾಗೇನೆ ದೇವಣಿರ ವಜ್ರು ಬೋಪಣ್ಣ.
ಈ ಸಂದರ್ಭ ರೈತರನ್ನ ಕಾಡ್ತಾ ಇರುವ ವನ್ಯಪ್ರಾಣಿಗಳ ಹಾವಳಿ, ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಹಾಗೂ ಬೆಳೆ ಪರಿಹಾರ ಇನ್ನಿತರ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಗಮನ ಸೆಳೆದು ರೈತರು ಎದುರಿಸ್ತಾ ಇರುವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತೆ ತೀರ್ಮಾನಿಸಲಾಯಿತು.
ಹೂವಯ್ಯ ಮಾಸ್ಟರ್ ಅವರು, ಸೋಮವಾರಪೇಟೆ ತಾಲೂಕಿನ ಹೂವಯ್ಯ ಮಾಸ್ಟರ್ ಅವ್ರನ್ನ ಉಪಾಧ್ಯಕ್ಷರಾಗಿ ಇವತ್ತು ಈ ಸಭೆಯು ತೀರ್ಮಾನ ಕೈಗೊಂಡಿತು. ಹಾಗೆಯೇ ಅವರ ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಹೂವಯ್ಯನವ್ರನ್ನ ತುಂಬಿದ್ದೀವಿ. ಒಳ್ಳೆಯ ಒಂದು ವ್ಯಕ್ತಿತ್ವ ಇರುವಂಥ ಜನ, ಒಳ್ಳೆಯ ನಾಯಕತ್ವ ಇರುವಂಥದ್ದು. ಖಂಡಿತವಾಗಿ ಅವರು ಒಂದು ಒಳ್ಳೆಯ ರೀತಿಯಲ್ಲಿ ಸಂಘಟನೆಯನ್ನ ಮುನ್ನಡೆಸ್ತಾರೆ ಅಂತ ಹೇಳುವಂಥ ಭರವಸೆ ನಮ್ಗೆಲ್ರಿಗೂ ಇದೆ.
ಸಭೆಯಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಚಟ್ರುಮಾಡ ಬೋಪಯ್ಯ, ಖಜಾಂಚಿ ಸಬಿತಾ ಭೀಮಯ್ಯ, ಪ್ರಧಾನ ಸಂಚಾಲಕ ಸುಭಾಷ್ ಸುಬ್ಬಯ್ಯ, ಕಾರ್ಯದರ್ಶಿ ಅಜ್ಜಮಾಡ ಚಂಗಪ್ಪ, ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಬಾಚಮಾಡ ಭವಿಕುಮಾರ್, ಮಾಯಮುಡಿ ಘಟಕದ ಅಧ್ಯಕ್ಷ ಪುಚ್ಚಿಮಾಡ ರಾಯ್ ಮಾದಪ್ಪ, ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷ ಆಲೆಮಾಡ ಮಂಜುನಾಥ್, ಶ್ರೀಮಂಗಲ ಹೋಬಳಿ ಅಧ್ಯಕ್ಷ ಕಂಬ ಕಾರ್ಯಪ್ಪ, ರೈತ ಸಂಘದ ವಿವಿಧ ತಾಲೂಕಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. KODAGU CHANNEL NEWS, Champa Gagana, Ponnampet.